ಎಲ್ಲ ನನ್ನ ರೈತ ಬಾಂಧವರಿಗೆ ನಮಸ್ಕಾರ.
ನಮಸ್ಕಾರ.
ನಾವಿವತ್ತು ಭದ್ರಾವತಿ ತಾಲೂಕು ಕಲ್ಪನಹಳ್ಳಿಯಲ್ಲಿದ್ದೀವಿ.
ಹ್ಞೂ.
ಕಲ್ಪನಹಳ್ಳಿಯಲ್ಲಿ ಬಸವರಾಜ್ ನಾಯ್ಕ್ ಸರ್ ಅವರ ತೋಟದಲ್ಲಿದ್ದೀವಿ ಸರ್. ಈಗ ಇವರಿಗೆ ನಾವು ಸುಮಾರು ಒಂದು 10 ವರ್ಷದಿಂದ ಸಾವಯವ ಗೊಬ್ಬರ ಕೊಡ್ತಾ ಬಂದಿದ್ವಿ. ಆದರೆ ಈಗ 2 ವರ್ಷ ಗ್ಯಾಪ್ ಆಗಿತ್ತು. 2 ವರ್ಷ ಯಾವುದೋ ಕಾರಣಕ್ಕೆ ಇವರು ನಾವು ಮಾಡ್ತಿಲ್ಲ, ಬೇಡ ಅಂತೇಳಿ ಬಿಟ್ಟಿದ್ರು. ಆದರೆ ಈ ವರ್ಷ ಕರೆದ್ಬಿಟ್ಟು ಮತ್ತೆ ತುಂಬ ನಮ್ಮ ತೋಟದಲ್ಲಿ ಹಳ್ಳು ಉದುರ್ತಾ ಇದೆ, ಹಣ್ಣು ಹೊಡ್ಕ ಆಗ್ತಾಯಿದೆ, ಹಾಗಾಗಿ ಬನ್ನಿ ಸರ್ ನೋಡಿ ಅಂತೇಳಿ ಕರೆಸಿದ್ರು. ಈಗ 2.5 ತಿಂಗಳ ಕೆಳಗಡೆ ಬಂದು ತೋಟ ನೋಡಿದೆ. ನೋಡಾದಮೇಲೆ ಇವರಿಗೆ ನಾವು ಸಸ್ಯ ಸಂಜೀವಿನಿ ಸಾವಯವ ಗೊಬ್ಬರ ಮತ್ತು vivaamart developer Kisan king ಗ್ರೋತನ್ನು ಕೊಟ್ಟಿದ್ವಿ. ಇದು ಕೊಟ್ಟಾದಮೇಲೆ ಇವ್ರ ತೋಟದಲ್ಲಿ ತುಂಬ ಅಂದರೆ ಒಳ್ಳೆಯ ಬದಲಾವಣೆ ಆಗಿದೆ. ಅಷ್ಟು ಬದಲಾವಣೆ ಆಗಿರೋದನ್ನು ನಾವು ನಮ್ಮ ಜೊತೆ ನಮ್ಮ ರೈತರಿದ್ದಾರೆ ಬಸವರಾಜ್ ನಾಯ್ಕ್ ಸರ್, ಅವ್ರನ್ನ ಮಾತಾಡಿಸ್ತಾ ಹೋಗೋಣ. ಸರ್ ನಮಸ್ಕಾರ.
ನಮಸ್ಕಾರ.
ಸರ್ ನಿಮ್ಮೂರು?
ಕಲ್ಪನಹಳ್ಳಿ.
ನಿಮ್ಮ ಹೆಸರು ಸರ್?
ಬಸವರಾಜ್ ನಾಯ್ಕ.
ಬಸವರಾಜ್ ನಾಯ್ಕ್ ಸರ್, ಈಗ ಎಷ್ಟು ವರ್ಷದಿಂದ ನೀವು ಸಾವಯವ ಗೊಬ್ಬರ ಉಪಯೋಗಿಸ್ತಿದ್ರಿ ಸರ್?
ಸುಮಾರು ಒಂದು 10 ವರ್ಷ ಆಯ್ತೇನೋ.
ಹಾಂ.
ಹಾಕ್ತಾಯಿದ್ವಿ. ಒಂದೆರಡು ವರ್ಷ ನೋಡೋಣ ಅಂತ ಚೇಂಜ್ ಮಾಡೋಣ ಅಂತ ನೋಡಿದೆ, ಅದು ಸೆಟ್ ಆಗಲಿಲ್ಲ.
ಹಾಂ.
ಅದಕ್ಕೆ ನಿಮಗೆ ಕರೆಸಿ ಮತ್ತೆ ಹಾಕ್ಸಿದ್ದೀವಿ.
ಹಾಂ. ಏನಾಗ್ತಿತ್ತು ಸರ್ ಇವಾಗ ನಾವು ಬರೋಕ್ಕಿಂತ ಮುಂಚೆ ನಿಮ್ಮ ತೋಟದಲ್ಲಿ ಏನು ಪ್ರಾಬ್ಲಮ್ ಇತ್ತು?
ಹಣ್ಣು ಹೊಡ್ಕ ಆಗೋದು, ಆಮೇಲೆ ಹಳ್ಳು ಸಿಕ್ಕಾಪಟ್ಟೆ ಉದುರೋದು, ಅವೆಲ್ಲ ಆಗ್ತಾ ಇತ್ತಾ, ಅದಕ್ಕೆ ಯಾಕೋ ಸರಿಯಾಗಲಿಲ್ಲ ಅಂತ ನಿಮಗೆ ಕರೆಸಿದ್ದು.
ಹಾಂ. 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 ನಾವು ಬಂದು ನೋಡಿದಾಗ ಸಿಕ್ಕಾಬಟ್ಟೆ ಹಳ್ಳು ಉದುರ್ತಾ ಇತ್ತು, ಹಣ್ಣು ಹೊಡ್ಕನೂ ಅಷ್ಟೇ ಇತ್ತು ಸರ್ ನಿಮ್ಮ ತೋಟದಲ್ಲಿ.
ಹೌದೌದು.
ಈಗ ನಾವು ಬಂದು ನೋಡಿ ನಿಮಗೆ ಸಾವಯವ ಗೊಬ್ಬರ ಕೊಟ್ವಿ, ಆಮೇಲೆ vivaamart Kisan king developer Kisan ಗ್ರೋತನ್ನು ಕೊಟ್ವಿ. ಈ ಮೂರನ್ನು ಯಾವ ಥರ ಹೆಂಗೆ ಬಳಸಿರ ಸರ್ ನೀವು?
ಏನು ಸುತ್ತ ಮಾಡಿಕೊಂಡು ಹಾಕಿದ್ವಿ, ಗೊಬ್ಬರ ಹಾಕಿದ್ವಿ.
ಗಿಡಕ್ಕೆ ಸುತ್ತ ಮಾಡಿಬಿಟ್ಟು ಗೊಬ್ಬರ ಹಾಕಿದ್ರಿ. ಹಾಂ.
ಆಮೇಲೆ ಅದು ಔಷಧಿ ಇರೋದು ಒಂದೊಂದು ಲೀಟ್ರು ಒಂದೊಂದು ಲೀಟ್ರು.
ಒಂದೊಂದು ಲೀಟ್ರ್ ಹಾಕಿದ್ರಾ ಒಂದೊಂದು ಗಿಡಕ್ಕೆ?
ಹ್ಞೂ, ಒಂದೊಂದು ಗಿಡಕ್ಕೆ ಒಂದೊಂದು ಲೀಟ್ರು.
ಅಂದರೆ 200 ಲೀಟ್ರ್ ಡ್ರಮ್ಮಿಗೆ ಒಂದು ಕಿಸಾನ್ ಕಿಂಗು ಡೆವಲಪರು ಗ್ರೋತ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡ್ರಿ.
ಹ್ಞೂ, ಮಿಕ್ಸ್ ಮಾಡಿಕೊಂಡು ಎಲ್ಲಕ್ಕೂ ಒಂದೊಂದು ಲೀಟ್ರು ಒಂದೊಂದು ಲೀಟ್ರು ಹಾಕಿದ್ವಿ.
ಹಾಂ. ಇವಾಗ ನಿಮ್ಮ ತೋಟದಲ್ಲಿ ಏನು ಬದಲಾವಣೆ ಆಗಿದೆ ಸರ್?
ಪರವಾಗಿಲ್ಲ, ಎಲ್ಲ ಒಂಚೂರು ಹಳ್ಳು ಉದುರೋದೆಲ್ಲ ನಿಂತಿದ್ದಾವೆ.
ಹ್ಞೂ. ಹಾಂ. ಮುಂಚೆ ಎಷ್ಟು ಯಾವ ಥರ ಹಳ್ಳು ಉದುರ್ತೈತೆ ಸರ್?
ಹಳ್ಳು ಜಾಸ್ತಿ ಉದುರ್ತಾ ಇತ್ತು, ಈಗ ಸ್ವಲ್ಪ ಕಮ್ಮಿ ಆಗಿದೆ.
ಹಾಂ. ಕಮ್ಮಿ ಏನು ಇವಾಗ ಆಲ್ಮೋಸ್ಟು ಎಲ್ಲ ತೋಟ ಎಲ್ಲ ಸುತ್ತಾಡ್ಕೊಂಡು ಬಂದಿವಲ್ಲ ಸರ್, ನೋಡಿದ್ರಲ್ಲ, ಇವಾಗ ಎಷ್ಟು ಪರ್ಸೆಂಟ್ ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಇದೆ ಸರ್?
ಹೆಚ್ಚು ಕಡಿಮೆ ಒಂದು 80% ಸ್ಯಾಟಿಸ್ಫ್ಯಾಕ್ಷನ್ ಇದೆ,
ಹಾಂ. ಹಣ್ಣು ಹೊಡ್ಕಕ್ಕೆ ಕಂಟ್ರೋಲ್ ಆಗಿದೆ, ಹಳ್ಳು ಉದ್ರೋದು ಫುಲ್ ಕಂಟ್ರೋಲ್ ಆಗಿದೆ.
ಕಂಟ್ರೋಲ್ ಆಗಿದೆ.
ಆಮೇಲೆ ನಿಮಗೆ ಭೂಮಿಯಲ್ಲಿ ಏನು ಬದಲಾವಣೆ ಕಾಣಿಸ್ತಾ ಇದೆ ಸರ್? ಹಾಂ.
ಎರೆಹುಳು ಎಲ್ಲ ಆಗಿದ್ದಾವೆ ಈಗ.
ಕುಪ್ಲು ಕುಪ್ಲು ಮೇಲೆ ಬಂದು ಹೋಗ್ತಿರೋದು ಕಾಣಿಸ್ತಾ ಇದೆ.
ಹಾಂ,
ಅಂದರೆ ಇನ್ನೂ ಎರೆಹುಳು ನಿಮಗೆ ಸಿಗ್ತಾ ಇಲ್ಲ, ಬಟ್ ಎರೆಹುಳು ಮೇಲೆ ಬಂದು ಹೋಗಿರೋದು ಮಣ್ಣೆಲ್ಲ ಕುಪ್ಪಲು ಆಗಿರೋ ಥರ ನಿಮ್ಗೆ ಕಾಣಿಸ್ತಾ ಇದೆ.
ಕಾಣಿಸ್ ಹ್ಞೂ ಹಾಂ, ಕಾಣಿಸ್ತಾ ಇದೆ.
ಈ ಬ್ರೆಡ್ ಇದಾಗಿ ಹೆಂಗೆ ಬಂದಿರುತ್ತೋ ಆ ಥರ. ಇವಾಗ ಇಳುವರಿ ಅಂದರೆ ಈ ಸಲ ಹೋದ ಸಲಕ್ಕೂ ಈ ಸಲ ಈ ಮೊನ್ನೆ ರೀಸೆಂಟಾಗಿ ಮಾಡಿರೋದು ಇಳುವರಿಗೆ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ.
ಹ್ಞೂ,
ಯಾಕಂದರೆ ಇವಾಗ ಈ ಮೇಜರಾಗಿ ಗಿಡನ ಒಳ್ಳೆ ಒಂದು ಹತೋಟಿ ತಗೋಬೇಕಿತ್ತು. ಆ ದೃಷ್ಟಿಯಲ್ಲಿ ಇವಾಗ ಏನು ಮಾಡ್ಬೇಕಾ ಆಗಿದೆ. ಅಂಡೊಡ್ಕ ಅಳ್ಳೋದ್ರದ್ದು ಕಂಟ್ರೋಲ್ ಆಗಿದೆ.
ಕಂಟ್ರೋಲ್ ಆಗಿದೆ.
ಈಗ ನೆಕ್ಸ್ಟು ಯಾವಾಗ ಮಾಡ್ತೀರಾ ಸರ್?
ನೆಕ್ಸ್ಟು ನವಂಬರ್ ಡಿಸೆಂಬರಿಗೆ ಮಾಡೋಣ ಅಂತ.
ಹಾಂ, ನವಂಬರ್ ಡಿಸೆಂಬರಲ್ಲಿ ಮಾಡಿ ಸರ್. ಆವಾಗ ಏನಾಗುತ್ತೆ, ನೀವು ಪ್ರತಿ ಮುಂಚೆ ಎಲ್ಲ ಹೆಂಗೆ ಮಾಡ್ಕೊಂಡು ಬಂದಿದ್ರಿ, ನವಂಬರ್ ಡಿಸೆಂಬರಲ್ಲಿ ಮಾಡಿದರೆ ಗರ್ಭ ಚೆನ್ನಾಗಿ ಕಟ್ಟುತ್ತೆ, ಹಿಂಗಾರು ಚೆನ್ನಾಗಿ ಬರುತ್ತೆ. ಹಂಗಾಗಿ ನೀವು ನವಂಬರ್ ಡಿಸೆಂಬರ್ ಟೈಮಲ್ಲಿ ಮಾಡಿ ಮುಗಿಸ್ಕೊಳ್ಳಿ. ಆಮೇಲೆ ಹಂತ ಹಂತವಾಗಿ ನಾವು ಬರ್ತಾ ಇರ್ತೀವಿ ನಿಮ್ಮ ತೋಟಕ್ಕೆ, ಬಂದು ನೋಡಿ ಮಾಡಿಸ್ಕೊಡ್ತೀನಿ.
ಸರಿ ಸರಿ.
ಸರಿನಾ ಸರ್? ಓಕೆ, thank you ಸ್ನೇಹಿತರೆ. ನೋಡ್ಬೋದು ಇವ್ರ ತೋಟದಲ್ಲಿ ಈ ಥರ ಗಿಡಗಳೆಲ್ಲ ಇದೆ. ಮುಂಚೆ ಸಿಕ್ಕಾಬಟ್ಟೆ ಹಳ್ಳು ಉದುರ್ತಾ ಇತ್ತು. ನಾನು ಈಗ 2.5 ತಿಂಗಳ ಕೆಳಗಡೆ ಬಂದಾಗ ತುಂಬ ಅಂದರೆ ತುಂಬ ಹಳ್ಳು ಉದುರ್ತಾ ಇತ್ತು, ಅಂಡೊಡ್ಕನೂ ಇತ್ತು. ಇವ್ರು ನನಗೆ ಕರೆಸ್ಬಿಟ್ಟು ಕೇಳಿದರು, ಸರ್ ಈ ಥರ ಆಗ್ತಿದೆ ಅಂತ. ಸರ್ ಯಾಕೆ ಸರ್ ಮುಂಚೆಲ್ಲ ಚೆನ್ನಾಗಿತ್ತಲ್ಲ ಅಂದೆ. ಇಲ್ಲ, ಯಾಕೋ 2 ವರ್ಷ ಬೇಡ ಅಂತೇಳಿ ನಿಮ್ಮದು ಕೈ ಬಿಟ್ವಿ, ಈ ಸಲ ನೋಡೋಣ ಬರ್ರಿ ಅಂತೇಳಿ ಕರೆದ್ರು. ಹಾಗಾಗಿ ಬಂದು ಈ ಸಲ ನೋಡಿ ಇವಾಗ ರೀಸೆಂಟಾಗಿ ಮಾಡಿಸಿರೋದ್ರಿಂದ ಅವ್ರಿಗೂ ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಇದೆ.
ಹ್ಞೂ,
ಏನಂತೀರಾ ಸರ್?
ಹೌದೌದು,
ಹಾಂ, ಸ್ಯಾಟಿಸ್ಫ್ಯಾಕ್ಷನ್ ಇದೆ.
ಇದೆ ಇದೆ,
ಹಾಂ, ಕಂಟಿನ್ಯೂ ಮಾಡ್ತೀರಾ?
ಮಾಡ್ತೀವಿ, ಕಂಟಿನ್ಯೂ.
ಬೇರೆ ಯಾರಿಗಾನ ಕೇಳಿದ್ರೆ ರೆಫರ್ ಮಾಡ್ತೀರಾ ಹೆಂಗಿದೆ ಅಂತ?
ಮೊದಲು ನಮ್ಮ ತೋಟ, ಆಮೇಲೆ ಅವರೇ ಜನನೇ ಬಂದು ಎಲ್ಲ ನೋಡಿಕೊಂಡು ಇದು ಮಾಡ್ತಾರೆ.
ಹೌದು, ಫಸ್ಟು ನಿಮ್ಮ ತೋಟ ಹೆಂಗೆ ಇಂಪ್ರೂವ್ ಆಗಿದೆ ಅನ್ನೋದು ನೀವು ನೋಡಬೇಕು.
ನಮ್ಮ ತೋಟ ನಾವು ಸರಿ ಮಾಡೋದು. ಅದೇ
ನೀವು ಇವಾಗ ಏನು ಆಗ್ತಿದೆ ಇದು ಇನ್ನೂ ಇಷ್ಟಕ್ಕೆ ಸಾಲದು, ಇನ್ನೂ ಮುಂದೆ ಹೋಗ್ಬೇಕು. ಇನ್ನೂ ಒಂದು 2 ತಿಂಗಳು ಹೋದರೆ ನಿಮ್ಗೆ ಇನ್ನೂ ಬದಲಾವಣೆ ಕಾಣುತ್ತೆ, ಆವಾಗ ನಿಮಗೆ ಕಾಣಿಸುತ್ತೆ. ಓಕೆ,
ನೋಡೋಣ, ಇದೆಲ್ಲ ಆದಮೇಲೆ ಇನ್ನೊಂದು ಚೂಡಿ ಗೊಬ್ಬರ ಹಾಕಿ ಲಿಕ್ವಿಡ್ ಕೊಡ್ತೀವಲ್ಲ, ನೆಕ್ಸ್ಟು ಚೆನ್ನಾಗಿರುತ್ತೆ.
ಹಾಂ, ಹಿಂಗಾರು ನಿಮಗೆ ಚೆನ್ನಾಗಿ ಕಾಣುತ್ತೆ. ಓಕೆ, thank you ಸ್ನೇಹಿತರೆ.